ನಮಸ್ಕಾರ, ಧರ್ಮ ಸಾಕ್ಷಾತ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಸನಾತನ ಧರ್ಮ ಅಂದ್ರೇನು, ಸನಾತನ ಧರ್ಮದ ಮಹತ್ವ ಏನು, ಸನಾತನ ಧರ್ಮದ ಪರಂಪರೆ ಏನು, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಎಂಟುನೂರ ಐವತ್ತಕ್ಕೂ ಹೆಚ್ಚು ಗಣಹೋಮ, ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಚಂಡಿಕಾ ಹೋಮವನ್ನ ಮಾಡಿ ಚಂಡಿ ಭಟ್ಟರೆಂದೇ ಖ್ಯಾತಿಯನ್ನ ಪಡೆದಿರುವಂತಹ ಪಿ ಎಸ್ ಅರವಿಂದ ಭಟ್ರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಗಳೇ, ಕಾರ್ಯಕ್ರಮವನ್ನು ಸ್ತುತಿಯಿಂದ ಆರಂಭ ಮಾಡೋಣ.
ಶ್ರೀವಿದ್ಯಾಂ ಶಿವವಾಮಭಾಗನಿಲಯಾಂ ಹ್ರೀಂಕಾರಮಂತ್ರೋಜ್ವಲಾಂ ಶ್ರೀಚಕ್ರಾಂಕಿತಬಿಂದುಮಧ್ಯವಸತಿಂ ಶ್ರೀಮತ್ಸಭಾನಾಯಿಕಾಂ ಶ್ರೀಮತ್ಷಣ್ಮುಖ ವಿಘ್ನರಾಜಜನನೀಂ ಶ್ರೀಮಜ್ಜಗನ್ಮೋಹಿನೀಂ ಮೀನಾಕ್ಷೀಂ ಪ್ರಣತೋಸ್ಮಿ ಸಂತತಮಹಂ ಕಾರುಣ್ಯವಾರಾಂ ನಿಧಿಂ. ಶ್ರೀಗುರವೇ ನಮಃ. ಗಣಾಧಿಪತಯೇ ನಮಃ. ವಾಗ್ದೇವೇ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ.
ಗುರುಗಳೇ, ಕಷ್ಟ ಅಂತಿದ್ದಾಗ ಹೀಗೆ ಗುರುಗಳು ಕೂಡ ಸತ್ಯನಾರಾಯಣ ಪೂಜೆಯ ಬಗ್ಗೆ ಒಂದಷ್ಟು ಸಲಹೆಯನ್ನು ಕೊಟ್ಟಿರ್ತಾರೆ. ಭಕ್ತಾದಿಗಳು ಕೂಡ ಏ ನಮ್ಮನೇಲೂ ಸತ್ಯನಾರಾಯಣ ಪೂಜೆ ಮಾಡಿಸ್ಬೇಕು ಅಂತ ಮಾಡ್ತಾನೆ ಇರ್ತಾರೆ. ಬಟ್ ಅದು ಯಾಕೆ ಮಾಡ್ತಾರೆ, ಅದರ ಮಹತ್ವ ಏನು, ಅದರಿಂದ ಏನು ಫಲಾಫಲಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ಅಷ್ಟು ಅರಿವಿರೋದಿಲ್ಲ. ಹಾಗಾಗಿ ಸತ್ಯನಾರಾಯಣ ಪೂಜೆ ಅಂದ್ರೇನು, ಯಾವ ರೀತಿ ಮಾಡಬೇಕು, ಅದರಿಂದ ಯಾವ ರೀತಿ ಫಲಾಫಲ ಸಿಗುತ್ತೆ ಅಂತ ತಿಳಿಸ್ಕೊಡ್ಬೋದಾ?
ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದಂ ಪ್ರಭುಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಸಹೃದಯಗಳೇ, ನಮ್ಮ ಸನಾತನ ಧರ್ಮದಲ್ಲಿ ವೈದಿಕ ಕರ್ಮಾನುಷ್ಠಾನದಲ್ಲಿ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಅನ್ನುವಂಥದ್ದು ಪ್ರತಿಯೊಬ್ಬರ ಮನೆಯಲ್ಲಿಯೂ ವರ್ಷಕ್ಕೊಮ್ಮೆ ಆದರೂ ಕೂಡ ಮಾಡದೇ ಇರುವಂಥ ಮನೆಯೇ ಇಲ್ಲ ಅಂತ ಹೇಳುವುದು.
ಹ್ಮ್
ಈ ಸತ್ಯನಾರಾಯಣ ವ್ರತ ಅನ್ನುವಂಥದ್ದು ಯಾತಕ್ಕೋಸ್ಕರ ಅಂತಂದರೆ ಒಂದೇಹಂ ಕಾಮದಂ ಫಲಂ, ಯಾವುದೇ ಯಾವ ರೀತಿಯಾದಂತಹ ಕಾಮನೆಗಳಿದ್ರೂ ಸಹಿತ ಅದೆಲ್ಲವೂ ಕೂಡ ಸತಚಿತ್ತಾನಂದ ಸ್ವರೂಪಿಯಾದಂತಹ ಲಕ್ಷ್ಮೀ ಸಹಿತನಾದಂತಹ ಸತ್ಯನಾರಾಯಣ ಸ್ವಾಮಿ ಆರಾಧನೆಯಿಂದ ಲಭ್ಯ.
ಹ್ಮ್ ಹ್ಮ್
ಕಲಿಯುಗದಲ್ಲಿ ಸತ್ಯನಾರಾಯಣ ವ್ರತ ಪೂರ್ವದಲ್ಲಿ ಹೇಗಾಯಿತು, ಯಾರು ಮಾಡಿದರು, ಯಾವ ರೀತಿಯ ಫಲಗಳನ್ನೆಲ್ಲ ಪಡೆದರು ಅನ್ನುವಂಥದ್ದು ಕಥಾರೂಪದಲ್ಲಿದೆ. ಅದನ್ನು ಶ್ರವಣ ಮಾಡಿ ಆ ಸ್ವಾಮಿಯ ಲೀಲೆಯನ್ನು ವೈಭವವನ್ನು ತಿಳ್ಕೊಳ್ಳುವ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಏಕದಾ ನೈಮಿಷಾರಣ್ಯೇ ಋಷಯ ಶೌನಕಾದಯಃ ಪ್ರಪ್ರಚ್ಛುರ್ಮುನಯಃ ಸರ್ವೇ ಸೂತಂ ಪೌರಾಣಿಕಂ ಖಲು. ನೈಮಿಷ ಅನ್ನುವಂಥ ಅರಣ್ಯ, ಶೌನಕ ಸನಕಸನಂದನಾದಿ ಮುನಿಗಳೆಲ್ಲ ಒಂದೆಡೆ ಸೇರಿದ್ದಾರೆ.
ಹ್ಮ್ ಹ್ಮ್
ಋಷಿ ಮುನಿಗಳು ಸೇರೋದು ಯಾಕೆ ಅಂತ ಹೇಳಿದ್ರೆ ಲೋಕದ ಕಲ್ಯಾಣಕ್ಕೋಸ್ಕರ.
ಹ್ಮ್
ನಾವೆಲ್ಲ ಸೇರೋದೇನು ಅಂತಂದರೆ ಲೌಕಿಕವಾದಂಥ ನಮ್ಮ ತಾಪತ್ರಯ ನಿವೃತ್ತಿಗೆ.
ಹೌದು.
ಋಷಿ ಮುನಿಗಳೆಲ್ಲ ಲೋಕ ಕಲ್ಯಾಣಾರ್ಥವಾಗಿ ಒಂದೆಡೆ ಸೇರಿದ್ದಾರೆ. ಈಗಿನ ಕಾಲಸ್ಥಿತಿಗೆ ಯಜ್ಞಗಳನ್ನು ಯಾಗಾದಿಗಳನ್ನೆಲ್ಲ ಮಾಡಲಿಕ್ಕೆ ಇನ್ನು ಮುಂಬರುವಂತಹ ಪೀಳಿಗೆಗೆ ತುಂಬ ಕಷ್ಟ ಆಗ್ಬೋದು. ಹಾಗಾಗಿ ಸುಲಭವಾಗಿ ಭಗವಂತನ ಅನುಗ್ರಹ ಆಗಿ ಎಲ್ಲ ರೀತಿಯಾದಂತಹ ದುರಿತಗಳಿಂದ ದೂರ ಆಗುವಂತಹ ಸುಲಭ ಸಾಧ್ಯವಾದಂತಹ ಏನಾದರೂ ಒಂದು ವ್ರತ ಇದ್ದರೆ ತಿಳ್ಕೊಳ್ಬೇಕು ಅಂತ ಹೇಳುವಂತಹ ಸಂದರ್ಭ ಸೂತ ಪೌರಾಣಿಕೋತ್ತಮ ಮಹರ್ಷಿಗಳಲ್ಲಿ ಬರ್ತಾರೆ. ವಯೋವೃದ್ಧರು ಜ್ಞಾನವೃದ್ಧರೂ ಆದಂತಹ ಸೂತ ಪೌರಾಣಿಕೋತ್ತಮರನ್ನು ಶೌನಕಾದಿಗಳೆಲ್ಲ ಕೇಳ್ತಾರೆ. ಭೂಲೋಕದಲ್ಲಿ ಮನುಷ್ಯನ ಇಷ್ಟಾರ್ಥವನ್ನೆಲ್ಲ ಈಡೇರಿಸುವಂತಹ ವ್ರತ ಆಗಲಿ ಪೂಜೆಯಾಗಲಿ ಇದ್ದರೆ ತಿಳಿಸಬೇಕು ಅಂತ ಹೇಳಿ ಸೂತ ಪೌರಾಣಿಕರನ್ನು ಹೇಳ್ತಾರೆ. ಹಿಂದೆ ಭಗವಂತನಾದ ಶ್ರೀಮನ್ನಾರಾಯಣನಲ್ಲಿ ನಾರದ ಮಹರ್ಷಿಯು ಇದೇ ರೀತಿಯಾಗಿ ಪ್ರಶ್ನಿಸಿದ್ದನು. ಅದನ್ನೆಲ್ಲ ವಿಸ್ತಾರವಾಗಿ ತಿಳಿಸ್ತೇನೆ ಅಂತೇಳಿ ಕಥಾರಂಭವನ್ನು ಮಾಡ್ತಾರೆ. ಏಕದಾ ನಾರದೋ ಯೋಗಿ ಲೋಕಾನುಗ್ರಹ ಕಾಂಕ್ಷಯನ್ನೇ ಪರ್ಯಟನ್ ವಿವಿಧಾನ್ ಲೋಕಾನ್ ಮರ್ತ್ಯಲೋಕಮುಪಾಗತಃ. ತ್ರಿಲೋಕ ಸಂಚಾರಿಯಾದಂಥ ನಾರದ ಮಹರ್ಷಿಯು ಒಮ್ಮೆ ಭೂಲೋಕಕ್ಕೆ ಬಂದಾಗ ಮನುಷ್ಯರೆಲ್ಲರೂ ಕೂಡ ಬಹಳಷ್ಟು ವಿಧವಾದಂಥ ಕಷ್ಟವನ್ನು ಸಂಕಟವನ್ನು ಪಡ್ತಾ ಇದ್ದಾರೆ. ಏನು ಮಾಡೋದು, ಇವರ ಕಷ್ಟಗಳೆಲ್ಲ ಹೇಗಾದರೂ ಮಾಡಿ ಪರಿಹಾರ ಮಾಡಬೇಕು ಅಂತ ಹೇಳುವ ಸತಚಿಂತನೆಯಿಂದ ಯಾರತ್ರ ಕೇಳುವುದು? ಮನೆಗೆ ಒಂದು ಕಷ್ಟ ಬಂದರೆ ಮಕ್ಕಳು ತಂದೆ ತಾಯಿ ಹತ್ರ ಕೇಳ್ತಾರೆ. ಇಡೀ ಲೋಕಕ್ಕೆ ಜನರಿಗೆಲ್ಲ ಕಷ್ಟ ಬಂದಿದೆ, ಏನು ಮಾಡೋದು? ಪಾಲನಾಕರ್ತನಾದಂತಹ ಮಹಾವಿಷ್ಣುವಿನಲ್ಲಿ ಈ ವಿಚಾರವನ್ನು ಕೇಳುವ ಅಂತ ಹೇಳುವ ಉದ್ದೇಶದಿಂದ ನಾರದ ಮಹರ್ಷಿ ನೇರವಾಗಿ ವೈಕುಂಠಕ್ಕೆ ಬರ್ತಾರೆ.
ವೈಕುಂಠಕ್ಕೆ ಬಂದಾಗ ಅಲ್ಲಿ ತತ್ರ ನಾರಾಯಣಂ ದೇವಂ ಶುಕ್ಲವರ್ಣಂ ಚತುರ್ಭುಜಂ ಶಂಖಚಕ್ರಗದಾ ಪದ್ಮ ವನಮಾಲಾ ವಿಭೂಷಿತಂ ದೃಷ್ಟ್ವಾ ತಂ ದೇವದೇವೇಶಂ ಸ್ತೋತುಂ ಸಮುಪಚಕ್ರಮೇ. ಶಂಖಚಕ್ರ ಗದಾ ಪದ್ಮಗಳಿಂದಲೂ ವನಮಾಲೆಯಿಂದಲೂ ವಿಭೂಷಿತನಾದಂಥ ಸ್ವಾಮಿಯನ್ನು ನೋಡಿ ನಾರದ ಮಹರ್ಷಿಯು ಪರಿಪರಿಯಾಗಿ ಸ್ತೋತ್ರವನ್ನು ಮಾಡ್ತಾ ಇದ್ದಾನೆ. ನಮೋ ವಾಂಗ್ ಮನಸಾತೀತ ರೂಪಾಯ, ವಾಕು ಮನಸ್ಸುಗಳಿಗೆ ಅತೀತವಾದಂಥವನು ಅಂದರೆ ವರ್ಣನೆ ಮಾಡಲಿಕ್ಕೆ, ಬಾಯಲ್ಲಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ ಅಂತಹ ಆ ಸತಚಿತ್ತಾನಂದ ಸ್ವರೂಪಿಯಾದಂಥ ಸ್ವಾಮಿಯ ದಿವ್ಯ ಮಂಗಳ ಸ್ವರೂಪ. ನಮೋ ವಾಂಗ್ ಮನಸಾತೀತ ರೂಪಾಯ ಅನಂತ ಶಕ್ತಯೇ ನಮೋ ವೈ. ಎಲ್ಲ ರೀತಿಯಾದಂತಹ ಶಕ್ತಿ ಅಂತ ಹೇಳುವಂಥದ್ದು ಅನಂತ ಶಕ್ತಯೇ ಅಂತ ಹೇಳಿದರೆ ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಭಗವಂತ ಸಹಸ್ರ ಕೈಗಳಲ್ಲಿ ಕೊಟ್ಟರೆ ನಮಗಿರುವ ಈ ಎರಡು ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ನಿಜ.
ಹಾಗೆಯೇ ನಮ್ಮ ಈ ಅವನು ಸಾವಿರ ಕೈಯಿಂದ ನಮ್ಮ ಹತ್ರ ಇರೋದನ್ನು ತಗೊಂಡ್ರೆ ನಮ್ಗೆ ಹಿಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅಂತಹ ಅವ್ಯಕ್ತನು ಸತ್ಚಿತ್ತಾನಂದ ಸ್ವರೂಪಿಯು ಅಪ್ರಾಕೃತ ವಪುಹು ಅಂತಲೂ ಭಗವಂತನಿಗೆ ಹೇಳ್ತಾನೆ. ಅಂತಹ ಆ ಸ್ವಾಮಿಯ ಸ್ತುತಿಯನ್ನು ನಮೋ ವಾಂಗ್ಮನಸಾತೀತ ರೂಪಾಯಾನಂತಶಕ್ತಯೇ ಆದಿಮಧ್ಯಾಂತಹೀನಾಯ ನಿರ್ಗುಣಾಯ ಗುಣಾತ್ಮನೆ ಸರ್ವೇಷಾಮಾದಿಭೂತಾಯ ಭಕ್ತಾನಾಮಾರ್ತಿನಾಶನೇ. ಭಕ್ತರ ಕಷ್ಟವನ್ನು ಪರಿಹಾರ ಮಾಡುವಂತಹ ಸ್ವಾಮಿಯೇ ಅಂತ ಹೇಳಿ ಕೈ ಮುಗಿತಾನೆ. ಶ್ರುತ್ವಾ ಸ್ತೋತ್ರಂ ತಥೋ ವಿಷ್ಣು ನಾರದಂ ಪ್ರತ್ಯಭಾಷತ. ಸ್ತುತಿಯನ್ನು ಮಾಡ್ತಾ ಇರೋದನ್ನು ನೋಡಿದಂತಹ ಸ್ವಾಮಿಯು ನಾರದ ಮಹರ್ಷಿಯನ್ನು ನೋಡಿ, ಏನಿವತ್ತು ಇಷ್ಟೊಂದು ಸ್ತೋತ್ರ ಮಾಡ್ತಾ ಇದೆಯಲ್ಲ, ಏನು ಸಮಾಚಾರ, ಏನು ತೊಂದರೆ ಆಗಿದೆ ನಿನಗೆ ಅಂತ ಕೇಳ್ತಾನೆ. ಯಾವತ್ತೂ ಸ್ತೋತ್ರ ಮಾಡುವವನೇ ನೀನು, ಇವತ್ತು ತುಂಬ ಅಧಿಕವಾಗಿ ಮಾಡ್ತಾ ಇದ್ದೀಯಾ, ಏನು ವಿಚಾರ ಅಂದಾಗ ನಾರದ ಮಹರ್ಷಿಗಳು ಹೇಳ್ತಾರೆ, ನನಗೋಸ್ಕರ ನಾನು ಬರಲಿಲ್ಲ. ಮರ್ತ್ಯಲೋಕೆ ಜನಾ ಸರ್ವೇ ನಾನಾ ಕ್ಲೇಶ ಸಮನ್ವಿತಾ ನಾನಾ ಯೋನಿ ಸಮತ್ಪನ್ನ ಪಚ್ಯಂತೆ ಪಾಪಕರ್ಮಭಿ. ಭೂಲೋಕದಲ್ಲಿರುವಂತಹ ಮನುಷ್ಯರಿಗೆಲ್ಲ ತುಂಬ ಕಷ್ಟ ಬಂದಿದೆ. ಪಾಪಕರ್ಮಭಿ ಇಲ್ಲೊಂದು ವಿಚಾರ ಇದೆ ನೋಡಿ. ಕಷ್ಟ ಅನ್ನೋದು ಮನುಷ್ಯನಿಗೆ ಯಾಕೆ ಬರ್ತದೆ ಅಂತ ಹೇಳಿದರೆ ಮಾಡುವಂಥ ಕರ್ಮದಿಂದ. ಬುದ್ಧಿ ಕರ್ಮಾನುಸಾರಿಣಿ, ಒಂದೊಂದು ಕರ್ಮಕ್ಕೊಂದೊಂದು ಫಲಗಳು. ಒಳ್ಳೆಯ ಚಿಂತನೆಯನ್ನು ಮಾಡಿದರೆ, ಒಳ್ಳೆಯ ಕರ್ಮವನ್ನು ಮಾಡಿದರೆ ಸತ್ಕರ್ಮಾನುಷ್ಠಾನದಿಂದ ಸತ್ಫಲ. ದುಷ್ಕರ್ಮಗಳನ್ನು ಮಾಡಿದರೆ, ದುಶ್ಚಿಂತನೆಯನ್ನು ಮಾಡಿದರೆ ಕೆಟ್ಟ ಫಲವೇ ಬರುವಂತೆ ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ. ನಾವು ಮಾಡಿದ ಒಳ್ಳೆಯದ್ದಿರ್ಬೋದು, ಕೆಟ್ಟದ್ದಿರ್ಬೋದು, ನಮ್ಮನ್ನೇ ಬಂದು ಬಾಧಿಸ್ತದೆ ಹೊರತು ಇನ್ನೊಬ್ರಿಗೆ ಹೋಗೋದಿಲ್ಲ ಅದು.
ಪಾಪಕೂಪದಲ್ಲಿ ಬಿದ್ದು ಕಷ್ಟವನ್ನು ಪಡ್ತಾ ಇದ್ದಾರೆ ಇಡೀ ಭೂಲೋಕದ ಜನ. ಹಾಗಾಗಿ ಅವರ ಕಷ್ಟಗಳೆಲ್ಲ ಪರಿಹಾರ ಆಗುವಂತಹ ಲಘು ಉಪಾಯೇನ ತದ್ವದ, ಸುಲಭವಾದ ಏನಾದರೂ ಒಂದು ಉಪಾಯ ಇದ್ದರೆ ನೀನು ಹೇಳಬೇಕು ಅಂತ ಮಹಾವಿಷ್ಣುವಿನಲ್ಲಿ ಕೇಳಿದಾಗ ಭಗವಂತ ಹೇಳ್ತಾನೆ, ಸಾಧು ಪೃಷ್ಟಂ ತ್ವಯಾ ವತ್ಸ ಲೋಕಾನುಗ್ರಹಕಾಂಕ್ಷಯ. ನಿನಗೋಸ್ಕರ ನೀನೇನು ಕೇಳಲಿಲ್ಲ, ಲೋಕಕ್ಕೆ ಅನುಗ್ರಹವನ್ನು ಮಾಡುವ ದೃಷ್ಟಿಯಿಂದ ಒಂದು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ಯಾ. ತವ ಸ್ನೇಹಾನ್ಮಯ ವತ್ಸ ಪ್ರಕಾಶ ಕ್ರಿಯತೆ ಧುನಾ, ನಿನ್ನ ಮೇಲೊಂದು ಪ್ರೇಮದಿಂದ ಈ ವಿಚಾರವನ್ನು ಹೇಳ್ತಾ ಇದ್ದೇನೆ. ಸತ್ಯನಾರಾಯಣಸ್ತೈವಂ ವ್ರತಂ ಸಮ್ಯಗ್ ವಿಧಾನತಃ. ಸತ್ಯನಾರಾಯಣ ವ್ರತ ಅಂತ ಹೇಳುವಂಥ ಒಂದು ಪೂಜೆ ಇದೆ. ಅದನ್ನು ನೀ ಯಾರೇ ಆಗಲಿ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಲ್ಲಿ ದುರಿತಗಳೆಲ್ಲ ದೂರ ಆಗ್ತದೆ ಅಂತ ಹೇಳಿದಾಗ ನಾರದ ಉವಾಚ, ನೀನು ಅಷ್ಟು ಹೇಳಿದ್ರೆ ಸಾಲದು ಸ್ವಾಮಿ. ಕಿಂ ಫಲಂ ಕಿಂ ವಿಧಾನಂಚ ಕೃತಂಕೇನೈವ ತದ್ವ್ರತಂ ತತ್ಸರ್ವಂ ವಿಸ್ತರಾದ್ ಬ್ರೂಹಿ ಕದಾ ಕಾರ್ಯಂ ಹಿ ತದ್ವ್ರತಂ. ಪೂಜೆ ಮಾಡಬೇಕು ಹೌದು, ಯಾವ ರೀತಿಯಾಗಿ ಮಾಡಬೇಕು, ಮಾಡುವಂಥ ವಿಧಾನವೇನು, ಅದರ ಫಲವೇನು, ಇದನ್ನ ವಿಸ್ತಾರ ಆದರೂ ವಿಸ್ತಾರವಾಗಿ ತಿಳಿಸಬೇಕು ಅಂತ ಹೇಳಿದಾಗ ಭಗವಂತ ಹೇಳ್ತಾನೆ, ದುಃಖ ಶೋಕಾದಿಶಮನಂ ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯ ಸಂತತಿಕರಂ ಸರ್ವತ್ರ ವಿಜಯಪ್ರದಂ. ಎಲ್ಲ ರೀತಿಯಾದಂಥ ದುಃಖವನ್ನು, ಶೋಕವನ್ನು, ಕಷ್ಟಗಳು, ಸಂಕಟಗಳು, ದುರಿತಗಳು ಏನೆಲ್ಲ ಇದೆಯೋ ಮನುಷ್ಯನಿಗೆ ಬರುತ್ತೋ ಅದೆಲ್ಲ ನಿವೃತ್ತಿ ಆಗ್ತದೆ. ಧನಧಾನ್ಯ ಪ್ರವರ್ಧನಂ, ಎಲ್ಲ ರೀತಿಯಾದಂತಹ ಧನ ಸಂಪತ್ತಿರ್ಬೋದು, ಜ್ಞಾನ ಸಂಪತ್ತಿರ್ಬೋದು, ಆರೋಗ್ಯ ಅನ್ನುವಂಥ ಸಂಪತ್ತಿರ್ಬೋದು, ಸಂತತಿ ಅಂತ ಹೇಳುವಂಥ ಸಂಪತ್ತಿರ್ಬೋದು, ಎಲ್ಲ ರೀತಿಯಾದಂತಹ ಸರ್ವತೋಮುಖವಾದಂಥ ಅಭ್ಯುದಯವಾಗ್ತದೆ. ಅದಲ್ಲದೆ ಪರತ್ರ ಮೋಕ್ಷಮಾಪ್ನುಯಾತ್, ಸದಾ ಸರ್ವದಾ ಭಗವಂತನ ಆರಾಧನೆಯನ್ನು ಮಾಡಿಕೊಂಡು ಬಂದರೆ ಜನ್ಮ ಸಾರ್ಥಕ್ಯವಾದಂಥ ಕೈವಲ್ಯದೆಡೆಗೆ ಕೂಡ ಸಾಗ್ಲಿಕ್ಕಾಗ್ತದೆ. ಯಾರಿಗೇ ಆಗಲಿ ಯಾವಾಗ ಪೂಜೆ ಮಾಡಬೇಕು?
ಹ್ಮ್
ಯಸ್ಮಿನ್ ಕಸ್ಮಿನ್ ದಿನೇ ಮರ್ತ್ಯೋ ಭಕ್ತಿ ಶ್ರದ್ಧಾ ಸಮನ್ವಿತ. ಸತ್ಯನಾರಾಯಣ ದೇವರ ಪೂಜೆ ಮಾಡಲಿಕ್ಕೆ ಇಂಥ ದಿನ ಅಂತಿಲ್ಲ. ಯಸ್ಮಿನ್ ಕಸ್ಮಿನ್ ದಿನೇ ಮರ್ತ್ಯೋ, ಆ ದೇವರ ಸೇವೆಯನ್ನು ಮಾಡಬೇಕು ಅಂತ ಹೇಳುವ ಇಚ್ಛೆಯು ಮನದಲ್ಲಿ ಮೂಡಬೇಕು. ಆಹ್, ಆ ದೇವರೊಂದು ಸೇವೆ ಮಾಡಿ ನಮ್ಮ ಕಷ್ಟ ಪರಿಹಾರ ಆಗ್ತದೆ ಅಂತ ಹೇಳುವಂಥ ಯಾವಾಗ ನಮಗೆ ಮನದಲ್ಲಿ ಮೂಡುತ್ತದೋ ಅಂತಹ ದಿನ ಭಕ್ತಿ ಶ್ರದ್ಧಾ ಸಮನ್ವಿತ ಬ್ರಾಹ್ಮಣೈ ಬಾಂಧವಶ್ಚೈವ ಸಹಿತೋ ಧರ್ಮ ತತ್ಪರಃ.
ನೋಡಿ, ಬಂಧು ಬಾಂಧವರಿಂದ ಸ್ವಜನರಿಂದ ಒಡಗೂಡಿ ಸಹಿತೋ ಧರ್ಮ ತತ್ಪರ. ಇಲ್ಲೊಂದು ದೊಡ್ಡ ವಿಷಯ ಇದೆ. ಧರ್ಮ ತತ್ಪರ ಅನ್ನುವಂಥ ಶಬ್ದಕ್ಕೆ ತುಂಬ ದೀರ್ಘವಾದಂಥ ಅರ್ಥ ಇದೆ. ಅಂದರೆ ಈಗೇನ ಸತ್ಯನಾರಾಯಣ ಸ್ವಾಮಿಯ ಪೂಜೆ ನೋಡಲಿಕ್ಕೆ ಕೆಲವು ಸರ್ತಿ ತುಂಬ ಸಂಕಟ ಆಗುತ್ತೆ. ತುಂಬ ಮನೆಯಲ್ಲಿ ಗೃಹ ಪ್ರವೇಶ ಇಂಥ ಸಂದರ್ಭದಲ್ಲೆಲ್ಲ ಸತ್ಯನಾರಾಯಣ ಪೂಜೆ ಅತ್ಯಂತ ವೈಭವೋಪೇತವಾದಂಥ ಅಲಂಕಾರವನ್ನೆಲ್ಲ ಮಾಡಿರ್ತಾರೆ. ಶ್ರದ್ಧೆ ಅನ್ನುವಂಥದ್ದು ಹುಡುಕಬೇಕಾಗುತ್ತೆ. ನಾವೊಂದು ಯಕ್ಕಶ್ಚಿತ್ ನರಕೀಟ ಒಂದು ಎಮ್ ಎಲ್ ಎಯೋ ಮಂತ್ರಿಯೋ ಒಂದು ಬಂದು ಕೂತ್ರೆ ನಿಶ್ಶಬ್ದವಾಗಿ ನಾವು ಕೂತ್ಕೊಳ್ತೀವಿ. ಓ, ಮಂತ್ರಿಗಳು ಬಂದಿದ್ದಾರೆ, ಸತಚಿತ್ತಾನಂದ ಸ್ವರೂಪಿ ಚತುರ್ದಶ ಭುವನಾಧೀಶ್ವನಾದಂಥ ಸತ್ಯನಾರಾಯಣ ಸ್ವಾಮಿಯನ್ನು ಕುಂಭದಲ್ಲಿ ನಾವು ಆವಾಹನೆ ಮಾಡಿ ಪೂಜೆ ಮಾಡಿ ಅಲ್ಲಿ ಕೂತ್ಕೊಂಡು ಹರಟೆ ಹೊಡೆಯೋದು. ನಮ್ಮ ಮೂಲ ಉದ್ದೇಶ ಏನಾಗಿರಬೇಕು ಅಂತೇಳಿದರೆ ಅದು ಸಂಭ್ರಮ ಅಲ್ಲ ಅಥವಾ ಸಮಾರಂಭ ಅಲ್ಲ, ಆ ಸತ್ ಚಿತ್ ಆನಂದ ಸ್ವರೂಪಿಯಾದಂಥ ಭಗವಂತನ ಆರಾಧನೆ ಆಗಬೇಕು. ಸಹಿತೋ ಧರ್ಮ ತತ್ಪರಃ, ನೀವು ಆ ಸತಚಿತ್ತಾನಂದ ಸ್ವಾಮಿಯನ್ನು ಧ್ಯಾಯೇತ್ ಸತ್ಯಂ ಗುಣಾತೀತಂ ಗುಣತ್ರಯ ಸಮನ್ವಿತಂ ಲೋಕನಾಥಂ ತ್ರಿಲೋಕೇಶಂ. ಆ ಸತ್ ಚಿತ್ತಾನಂದ ಸ್ವರೂಪಿಯಾದಂಥ ಸತ್ಯನಾರಾಯಣ ಸ್ವಾಮಿಯ ಧ್ಯಾನವನ್ನು ಮಾಡಿ ಆಗಚ್ಚ ದೇವದೇವೇಶ ತೇಜೋ ರಾಶೇ ಜಗತ್ಪತೆ ಕ್ರಿಯಮಾಣ ಮಯಾ ಪೂಜಾಂ ಗೃಹಾಣ ಪುರುಷೋತ್ತಮ, ನನ್ನ ಸೇವೆಯನ್ನು ಸ್ವೀಕರಿಸು ತಂದೇ ಅಂತ ಕೇಳ್ಕೊಳ್ಬೇಕು. ಅದು ಬಿಟ್ಕೊಂಡು ಏನು ಮಾಡ್ತೀವಿ ನಾವು? ಅವರು ಬಂದಿಲ್ಲ, ಓ ಇವರು ಅಲ್ಲಿದ್ದಾರೆ ಇಲ್ಲಿದ್ದಾರೆ, ಅವರು ಬರಬೇಕಷ್ಟೇ ಇವರು ಬರಬೇಕಷ್ಟೇ. ಹಾಗೆ ಏನಾಗುತ್ತೆ, ನಾವು ಯಾರನ್ನೋ ನಾವು ಮನೆಗೆ ಕರೆದು ಅವರಿಗೆ ಆದರ ಆತಿಥ್ಯವನ್ನು ಮಾಡದೆ ಬೇರೆಲ್ಲ ಕೆಲಸ ಮಾಡ್ಕೊಂಡಿದ್ರೆ ಹೇಗಾಗ್ಬೋದು ಅವ್ರಿಗೆ? ಯಕ್ಕಶ್ಚಿತ್ ನರಕೀಟ ನಾವು ಆ ಮಂತ್ರಿಗಳಿಗೆಲ್ಲ ಕೊಡುವಂತಹ ಮೌಲ್ಯವನ್ನು ಕೂಡ ಭಗವಂತನಿಗೆ ಕೊಡದೇ ಇದ್ದರೆ ಸತ್ಯನಾರಾಯಣ ಪೂಜೆ ಮಾಡಿ ನಮ್ಗೆ ಒಳ್ಳೇದಾಗುತ್ತೋ ಕೆಡಕಾಗುತ್ತೋ ನಮ್ಗೆ ಗೊತ್ತಿಲ್ಲ. ನಾವು ನಾವೇ ಅದನ್ನ ಆತ್ಮ ವಿಮರ್ಶನೆ ಮಾಡ್ಕೋಬೇಕಾಗಿದೆ. ಹಾಗಾಗಿ ಸಹಿತೋ ಧರ್ಮ ತತ್ಪರಃ, ಆ ಸ್ವಾಮಿಯ ಸೇವೆಯನ್ನು ಮಾಡುವುದು ಒಂದೇ ಉದ್ದೇಶ ಆಗಿರಬೇಕೇ ಹೊರತು ಅದು ಸಮಾರಂಭ ಆಗಬಾರದು. ಹಾಗೆಯೇ ಸಹಿತೋ ಧರ್ಮ ತತ್ಪರಃ ಇಷ್ಟೆಲ್ಲ ಆಗಿ ನಿಶಾಮುಖೇ ಅಂತ ಹೇಳಿದರು. ನಿಶಾಮುಖೇ ಅಂತಂದರೆ ಸಂಧ್ಯಾಕಾಲದಲ್ಲಿ ಬೆಳಿಗ್ಗೆನೆ ಆ ಸತ್ಯಚಿತ್ತಾನಂದ ಸ್ವರೂಪಿಯಾದಂಥ ಸತ್ಯನಾರಾಯಣ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಿ ಉಪವಾಸದಿಂದ ಇದ್ದು ಸಂಧ್ಯಾಕಾಲದಲ್ಲಿ ವ್ರತವನ್ನು ಮಾಡಬೇಕು. ಉಪಸಮೀಪೇ ವಾಸಃ, ಉಪವಾಸ ಅನ್ನುವಂತಹ ಶಬ್ದಕ್ಕೆ ಅರ್ಥ ಭಗವಂತನ ಸಾಮೀಪ್ಯದಲ್ಲಿ ಇರುವಂಥದ್ದು, ಕಾಯಿಕ ವಾಚಿಕ ಮಾನಸಿಕವಾಗಿ. ಇವತ್ತು ನಮ್ಮನೆಯಲ್ಲಿ ಆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇದ್ವಿ ಬೆಳಿಗ್ಗಿಂದಲೇ. ಆ ಸ್ವಾಮಿಯನ್ನು ಬರಮಾಡಿಕೊಳ್ಳುವಂತಹ ಯಾವ ರೀತಿ ನಾವು ಮದುಮಗನಿಗೆ ಮದುಮಗ ಬರೋದಿದ್ರೆ, ಮನೆಯಲ್ಲಿ ಒಂದು ಮದುವೆ ಮಾಡೋದಿದ್ರೆ ಎಷ್ಟೆಲ್ಲ ಸಂಭ್ರಮದ ವಾತಾವರಣ ಇರುತ್ತೆ. ಎಲ್ಲ ಶುಚಿ ಮಾಡಿ ಚಂದ ಮಾಡಿ ರಂಗೋಲಿಗಳನ್ನು ಹಾಕಿ ತರಳು ತೋರಣಗಳನ್ನೆಲ್ಲ ಕಟ್ಟಿ ಹೇಗೆ ಅಂದ ಚಂದ ಮಾಡ್ತೇವೋ ಹಾಗೆಯೇ ನಮ್ಮ ಮನಸ್ಸಿನಲ್ಲಿ ನಾವು ಶುದ್ಧರಾಗ್ತಾ ಬರಬೇಕು. ಇವತ್ತು ನಾವು ಸತ್ಯನಾರಾಯಣ ಪೂಜೆ ಪೂಜೆಯನ್ನು ಮಾಡ್ತಾ ಇದ್ವಿ. ಬೇರೆಲ್ಲ ವಿಚಾರವನ್ನು ತ್ಯಜಿಸಿ ಕೇವಲ ಆ ಸತಚಿತ್ತಾನಂದ ಸ್ವರೂಪಿಯಾದಂಥ ಭಗವಂತನ ಸ್ಮರಣೆಯನ್ನು ಮಾತ್ರ ಮಾಡಿ. ನಾನು ಅವತ್ತು ಹೇಳಿದ್ದೆ, ಇವತ್ತು ಪುನರಾವರ್ತನೆ ಆದರೂ ಕೂಡ ಆಗಲಿ ಅಂತ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ. ನದಿಯ ತೀ ಒಂದು ದೊಡ್ಡದಾದ ನದಿ, ನದಿಯ ಉಭಯ ತೀರದಲ್ಲಿ ಒಂದೆಡೆ ವಿಶ್ವಾಮಿತ್ರ ಮಹರ್ಷಿಗಳು, ಇನ್ನೊಂದೆಡೆ ಅರುಂಧತಿಯಿಂದ ಯುಕ್ತರಾಗಿ ವಸಿಷ್ಠ ಮಹರ್ಷಿಗಳಿರ್ತಾರೆ. ಅವರಲ್ಲಿ ಒಪ್ಪಂದ ಏನು ಅಂತ ಹೇಳಿದರೆ, ವಸಿಷ್ಠ ಪತ್ನಿಯಾದಂಥ ಅರುಂಧತಿಯು ಮಧ್ಯಾಹ್ನದ ಭೋಜನವನ್ನು ವಿಶ್ವಾಮಿತ್ರ ಮಹರ್ಷಿಗಳಿಗೆ ಕೊಡುವಂಥದ್ದಿರ್ತದೆ. ಒಂದಿನ ಅಲ್ಲಿ ಒಂದು ಸಣ್ಣ ತೆಪ್ಪ ದೋಣಿ ಇರ್ತಿತ್ತು ಸಣ್ಣದು, ಅದರ ಮುಖಾಂತರ ಹೋಗಿ ಊಟ ಕೊಟ್ಟು ಬರ್ತಾ ಇದ್ಲು. ಒಂದಿನ ಮಧ್ಯಾಹ್ನ ಅರುಂಧತಿ ಊಟ ತಗೊಂಡು ಹೊರಟಿದ್ದಾಳೆ. ಏನಾಯಿತು, ಅಲ್ಲಿ ತೆಪ್ಪ ಕಾಣಿಸ್ತಾ ಇಲ್ಲ. ವಸಿಷ್ಠ ಮಹರ್ಷಿಗಳನ್ನು ಕೇಳಿದಳು, ಸ್ವಾಮಿ ಆಚೆ ದಡಕ್ಕೆ ಹೋಗಿ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಊಟ ಆಗಬೇಕಾಗಿದೆ, ಏನು ಪರಿಕರ ಇಲ್ಲ, ಏನು ಮಾಡೋದು? ನೀನು ಹೋಗಿ ಆ ನದಿಗೇಳು, ನಿತ್ಯ ಬ್ರಹ್ಮಚಾರಿಯಾದಂತಹ ವಸಿಷ್ಠ ಮಹರ್ಷಿಗಳು ಹೇಳಿದ್ದಾರೆ ದಾರಿಯನ್ನು ಬಿಡು ಅಂತೇಳು, ನಿನಗೆ ನದಿ ದಾರಿ ಬಿಡ್ತದೆ. ಆಯಿತು, ಬಂದು ನದಿ ಹತ್ರ ಹೇಳಿದ್ರು, ನಿತ್ಯ ಬ್ರಹ್ಮಚಾರಿಯಾದಂತಹ ವಸಿಷ್ಠ ಮಹರ್ಷಿಗಳು ಹೇಳಿದ್ದಾರೆ ದಾರಿಯನ್ನು ಬಿಡುವಂತ ತಕ್ಷಣ ನದಿ ದಾರಿ ಬಿಡ್ತು. ಬಂದು ವಿಶ್ವಾಮಿತ್ರ ಮಹರ್ಷಿಗಳ ಭೋಜನವೆಲ್ಲ ಆಯಿತು. ಪುನಃ ಬರಬೇಕಲ್ಲ ಈಚೆ ದಡಕ್ಕೆ, ಆ ಕಡೆಯಿಂದ ಬರೋಕ್ಕೆ ಕೇಳ್ಕೊಂಡಿದ್ಲು.
ಹೌದು.
ವಿಶ್ವಾಮಿತ್ರ ಮಹರ್ಷಿಗಳನ್ನ ಕೇಳ್ತಾರೆ, ಹೌದಾ ಸ್ವಾಮಿ, ಆಚೆ ದಡಕ್ಕೆ ಹೋಗಬೇಕು, ಏನು ಪರಿಕರ ಇಲ್ಲ, ಏನು ಮಾಡೋದು? ನೀನು ಹೋಗಿ ಆ ನದಿ ಹತ್ರ ಹೇಳು, ನಿತ್ಯ ಉಪವಾಸಿಯಾದಂಥ ವಿಶ್ವಾಮಿತ್ರ ಮಹರ್ಷಿಗಳು ಹೇಳಿದ್ದಾರೆ ದಾರಿಯನ್ನು ಬಿಡು ಅಂತ ಹೇಳು, ನಿನಗೆ ನದಿ ದಾರಿ ಬಿಡ್ತದೆ.
ಉಪವಾಸಿ,
ನಿತ್ಯ ಉಪವಾಸಿಯಾದಂಥ ವಿಶ್ವಾಮಿತ್ರ ಮಹರ್ಷಿಗಳು ಹೇಳಿದ್ದಾರೆ ದಾರಿಯನ್ನು ಬಿಡು ಅಂತ.
ಏ ಏ
ಈಗಷ್ಟೇ ಊಟ ಆಗಿದೆ ವಿಶ್ವಾಮಿತ್ರ ಇವಳು ಕಣ್ಮುಂದೆನೆ ಬಂದು ನದಿ ಹತ್ರ ಹೇಳ್ತಾಳೆ, ನದಿ ದಾರಿ ಬಿಟ್ಬಿಡ್ತು.
ಏ ಏ
ನೂರು ಜನ ಮಕ್ಕಳು ವಸಿಷ್ಠರಿಗೆ, ಅವರು ಬ್ರಹ್ಮಚಾರಿಗಳಂತ ಹೇಳ್ತಾರೆ.
ಏ
ಈಗಷ್ಟೇ ಉಂಡಂತ ವಿಶ್ವಾಮಿತ್ರ ಮಹರ್ಷಿಗಳು ಹೇಳ್ತಾ ಇದ್ದಾರೆ ಉಪವಾಸಿಗಳಿದೆ ಹಾಗೆ ಸ್ವಾಮಿ ಸ್ವಲ್ಪ ಹೇಳಿ.
ಹ್ಮ್
ಬ್ರಹ್ಮಚರ್ಯ ಬ್ರಹ್ಮವಿದ್ಯೆಯಲ್ಲಿ ಚಲಿಸುವುದು, ಹಾಗಾಗಿ ವಸಿಷ್ಠರು ನಿತ್ಯ ಬ್ರಹ್ಮ ಋಷಿಗಳು ಹೌದು, ಬ್ರಹ್ಮಚಾರಿಗಳು ಹೌದು. ಉಪಸಮೀಪೇ ವಾಸಃ ಇತ್ಯುಪವಾಸಃ, ಭಗವಂತನ ಸಾಮೀಪ್ಯದಲ್ಲಿ ಕಾಯಿಕ ವಾಚಿಕ ಮಾನಸಿಕವಾಗಿರುವುದಕ್ಕೆ ಉಪವಾಸ ಅಂತ ಹೆಸರು. ಅದನ್ನೇ ನಾವು ಸದಾ ಸರ್ವದ ಭಗವಂತನ ಜಪ ತಪ ಅನುಷ್ಠಾನ ಮಾಡ್ತಾ ಇರೋದು ಉಪಾಸಕರು ಉಪಾಸಿನಿಯರು ಅಂತ ಹೇಳ್ತೀವಿ. ಅಂತಹ ಉಪವಾಸದ ವಿಶ್ವಾಮಿತ್ರ ಮಹರ್ಷಿಗಳು ತ್ರಿಕಾಲದಲ್ಲಿಯೂ ಸದಾ ಸರ್ವದಾ ಭಗವತ್ ಚಿಂತನೆಯನ್ನು ತಪೋನಿರತರಾಗಿರುವುದರಿಂದ ಅವರು ನಿತ್ಯ ಉಪವಾಸಿಗಳು.
ಹ್ಮ್
ಅಂತಹ ಅಂದರೆ ಹೊಟ್ಟೆಗೇನು ತಗೊಳ್ಳದೆ ಮನಸ್ಸಿಗೆ ಬುದ್ಧಿಗೆ ನಾಲಿಗೆಗೆ ಬಾಯಿಗೆ ಬಂದದನ್ನೆಲ್ಲ ಹೇಳ್ಕೊಂಡು ಬೇಡದೇ ಇರೋದನ್ನೆಲ್ಲ ಚಿಂತನೆ ಮಾಡ್ಕೊಂಡಿದ್ರೆ ಅದು ಉಪವಾಸ ಅಂತ ಆಗೋದೇ ಇಲ್ಲ.
ಗುರುಗಳೇ, ಈಗ ಸತ್ಯನಾರಾಯಣ ಪೂಜೆ ವ್ರತ ಅಂತ ಹೇಳಿದಾಗ ಅದು ಎಲ್ಲಿ ನಾವು ಯಾರ್ದೋ ಮನೇಲಿ ಮಾಡ್ತಿದ್ರೆ ಅಂತ ಕೇಳಿಸ್ಕೊಂಡ್ರು ಹೋಗ್ಬೇಕು ಅಂತಾರಲ್ಲ, ಯಾಕೆ?
ಹೌದೌದು, ಯಾಕೆ ಅಂತ ಹೇಳಿದರೆ ಯೈದಂ ಪಠತೆ ನಿತ್ಯಂ ಶೃಣೋತಿ ಮುನಿ ಸತ್ತಮಾಹ ಸತ್ಯಂ ನಶ್ಯಂತಿ ಪಾಪಾನಿ ಸತ್ಯದೇವ ಪ್ರಸಾದತಃ ಅಂತ ಹೇಳಿದೆ.
ಹ್ಮ್
ಆ ಸ್ವಾಮಿಯ ಕಥಾಶ್ರವಣವನ್ನು ಕೇಳಿದರೆ, ದರ್ಶನವನ್ನು ಮಾಡಿದರೆ, ಪ್ರಸಾದವನ್ನು ಸೇವಿಸಿದರೆ ಪಾಪಕ್ಷಯವಾಗಿ ಪುಣ್ಯದ ಲಭ್ಯ ಆಗುತ್ತದೆ. ಎಲ್ಲಿಯೇ ಆಗಲಿ, ಯಾರದ್ದೇ ಮನೆಯಲ್ಲಿ ಆಗಲಿ, ಯಾವುದೇ ಸಂದರ್ಭ, ಅದು ಯೋಗ ಭಾಗ್ಯ.
ಹ್ಮ್
ಭಗವಂತನ ಸೇವೆ ಅನ್ನುವಂಥದ್ದು ಎಲ್ಲಿಯೇ ಆಗಿದ್ದರೂ ಕೂಡ, ಆಗ್ತಾ ಇದ್ದರೂ ಕೂಡ ದರ್ಶನ ಭಾಗ್ಯ. ಕರ್ತೃ ಕಾರಯಿತೃ ಪ್ರೇರಕ ಅನುಮೋದಕಾಶ್ಚ ಚತ್ವಾರೋ ಸಮಯಭಾಗಿನ. ಪೂಜೆ ಮಾಡಿದವ್ರಿಗೆ ಮಾತ್ರ ಫಲ ಅಲ್ಲ, ಅದನ್ನು ನೋಡಿದವ್ರಿಗೆ ಫಲ ಇದೆ, ಆ ಮಂತ್ರನ ಕೇಳಿಸ್ಕೊಂಡವ್ರಿಗೆ ಫಲ ಇದೆ, ಅದನ್ನು ಅನುಮೋದನೆ ಮಾಡಿದವ್ರಿಗೆ ಫಲ. ಚತ್ವಾರೋ ಸಮಯ ಸಮಭಾಗಿನ, ಯಾರೆಲ್ಲ ದುಡ್ಡು ಖರ್ಚು ಮಾಡಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ವಿ ಅವ್ರಿಗೆ ಮಾತ್ರ ಫಲ ಅಲ್ಲ.
ಹ್ಮ್
ಕರ್ತೃ ಕಾರಯಿತೃ ಶ್ರೋತೃ ವೀಕ್ಷಕ ಪ್ರೇರಕ ಅನುಮೋದಕಾಶ್ಚ ಚತ್ವಾರು ಸಮಭಾಗಿನಃ ಅಂತೇಳಿ.
ಹ್ಮ್
ಹಾಗಾಗಿ ಎಲ್ಲಿಯೇ ಆಗಲಿ ಸತ್ಯನಾರಾಯಣ ಪೂಜೆ ಆಗೋದಿದ್ರೆ ನಾವು ಹೋದರೆ, ಯಾರೇ ಪೂಜೆ ಮಾಡಿದರೂ ನಾವು ಭಕ್ತಿಯಿಂದ ಕೈ ಮುಗಿದ್ರೆ ನಮಗೆ ಫಲ ಅನ್ನೋದು ಬಂದೇ ಬರುತ್ತೆ.
ಹ್ಮ್
ಸೂರ್ಯೋದಯ ಆದಾಗೆ, ಸೂರ್ಯೋದಯ ಯಾರಿಗೆ?
ಹ್ಮ್ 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 ಹ್ಮ್
ಇಡೀ ಪ್ರಪಂಚಕ್ಕೆ ಹದಿನಾಲ್ಕು ಲೋಕಕ್ಕೆ ಅಧಿಪತಿ ಸತಚಿತ್ತಾನಂದ ಸ್ವರೂಪಿಯಾದ ಭಗವಂತ ಇರುವಂತಹ ಸ್ಥಳ ಅದು. ಅವನ ಆವಾಹನೆ ಆಗಿರ್ತದೆ, ಪ್ರಾಣ ಪ್ರತಿಷ್ಠೆ ಆಗಿರ್ತದೆ, ಪೂಜೆ ಆಗ್ತಾ ಇರ್ತದೆ. ಯಾರಿಗೆ ಬೇಡುವ ಯೋಗ ಉಂಟೋ, ಭಾಗ್ಯ ಉಂಟೋ, ಬುದ್ಧಿ ಉಂಟೋ, ಅವ್ರು ಬೇಡಕಂದ್ರೆ ಅವ್ರಿಗೆ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಆ ಸತ್ಯಚಿತ್ತಾನಂದ ಉಪವಾಸದಿಂದಿದ್ದು ಸಂಧ್ಯಾ ಬೆಳಗಿಂದ ಆ ರೀತಿಯಾಗಿದ್ದು ಸಂಧ್ಯಾಕಾಲದಲ್ಲಿ ಕಲಶ ಪ್ರತಿಷ್ಠೆಯನ್ನು ಮಾಡಿ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಪುರಸ್ಸರವಾಗಿ ಕಲಶ ಸ್ಥಾಪನೆಯನ್ನು ಮಾಡಿ ಆ ಸ್ವಾಮಿಯನ್ನು ಆವಾಹಿಸಿ ಷೋಡಶ ಉಪಾದ್ಯಾರ್ಘ್ಯಾಚಮನಾದಿ ಷೋಡಶ ಉಪಚಾರಗಳಿಂದ ಅರ್ಚಿಸಿ ಪೂಜಿಸಿ ವಿಶೇಷತಃ ಸಪಾದ ಭಕ್ಷ್ಯ ಅನ್ನುವಂಥ ಒಂದು ನೈವೇದ್ಯವನ್ನು ಸ್ವಾಮಿಗೆ ನಿವೇದನೆ ಮಾಡಬೇಕು. ಸತ್ಯನಾರಾಯಣ ಪೂಜೆಯಲ್ಲಿ ಮಾತ್ರ ಇದನ್ನು ಮಾಡೋದು.
ಹೌದು.
ಸಪಾದ ಅಂತಂದರೆ ಒಂದು ಕಾಲು ಅಳತೆ ಅಂತ ಅದಕ್ಕೆ ಅರ್ಥ.
ಹ್ಮ್
ರಂಭಾಫಲಂ ಘೃತಂ ಕ್ಷೀರಂ ಗೋಧೂಮಸ್ಯ ಚೂರ್ಣಕಂ ಅಭಾವೇ ಶಾಲೀಚೂರ್ಣಂ ವಾ ಶರ್ಕರಾಂ ವಾ ಗುಡಂ ತಥಾ. ಬಾಳೆಹಣ್ಣು, ಹಾಲು, ತುಪ್ಪ, ಗೋಧಿಯ ಹಿಟ್ಟು ಅಥವಾ ರವೆ, ಸಕ್ಕರೆ. ಅಭಾವೇ ನಮಗೆ ಗೋಧಿ ಹಿಟ್ಟು ಸಿಗಲಿಲ್ಲ, ಶಾಲಿ ಚೂರ್ಣಂ ವಾ ಅಕ್ಕಿ ಹಿಟ್ಟಿನಿಂದ ಕೂಡ ಸಪಾದವನ್ನು ಮಾಡುವುದು.
ಹ್ಮ್ ಹ್ಮ್
ಶರ್ಕರಾಂ ವಾ ಗುಡಂ ತಥಾ, ಸಕ್ಕರೆಯಿಂದಾಗಲಿ ಬೆಲ್ಲದಿಂದಾಗಲಿ ಸಪಾದ ಭಕ್ಷ್ಯವನ್ನು ಮಾಡಬಹುದು ಅಂತೇಳಿ ಅಂತಹ ಸಪಾದ ಭಕ್ಷ್ಯವನ್ನು ಭಗವಂತನಿಗೆ ನಿವೇದನೆ ಮಾಡಿ ವಿಪ್ರಾಯ ದಕ್ಷಿಣಾನ್ ದದ್ಯಾತ್ ಕಥಾಂ ಶ್ರುತ್ವಾ ಜನೇ ಸಹ ಬಂಧು ಬಾಂಧವರಿಂದ ಒಡಗೂಡಿ ಭಗವಂತನ ಕೀರ್ತನೆ ಭಜನೆ ಕಥಾಶ್ರವಣಾದಿಗಳನ್ನು ತಥೋ ನೃತ್ಯ ಗೀತಾದಿಕಂಜರೇತೆ.
ಹ್ಮ್
ಭಗವದ್ಗೀತೆಯನ್ನು ಓದುವುದರ ದ್ವಾರ, ಎಲ್ಲ ರೀತಿಯಾದಂಥ ಭಗವಂತನ ಸಂಕೀರ್ತನೆಯನ್ನು ಮಾಡುವುದರ ದ್ವಾರ ಅವತ್ತಿನ ದಿನವನ್ನು ಕಳಿಬೇಕು. ಬೇರೆ ಯಾವುದೇ ಕಲಾಪ ಮತ್ತೊಂದು ಮಗದೊಂದೆಲ್ಲ ಮಾಡುವ ಹಾಗಿಲ್ಲ.
ಹ್ಮ್ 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 ಹ್ಮ್
ಇಷ್ಟನ್ನೆಲ್ಲ ಚತುಸ್ಸಂವತ್ಸರಗಳ ಪರ್ಯಂತರ ಮಾಡಿ ಉದ್ಯಾಪನೆ ಅಂತ ಹೇಳುವಂಥ ಒಂದು ಕೈಂಕರ್ಯವನ್ನು ಮಾಡಬೇಕು. ಅಂದರೆ ಈಗ ನಾವು ಇವತ್ತು ಸತ್ಯನಾರಾಯಣ ವ್ರತದ ಉದ್ಯಾಪನೆಯ ಸಂಕಲ್ಪ ಮಾಡಿಕೊಂಡು ಯಾವುದೇ ಆಗಲಿ ಒಂದು ಅದನ್ನು ಸಂ ಸಂಪನ್ನತೆ ಅಥವಾ ಸಮರ್ಪಣೆ ಅಂತ ಹೇಳುವಂಥದ್ದು ಒಂದಿರ್ತದೆ. ಒಂದು ಸಂಪೂರ್ಣ ಆಗಬೇಕು ಯಾವುದೇ ಆದರೂ ಒಂದು ಪ್ರಕ್ರಿಯೆ. ಅಂತಹ ಉದ್ಯಾಪನೆಗೆ ಇವತ್ತು ಸಂಕಲ್ಪ ಮಾಡಿಕೊಂಡ್ರೆ ಹಿಂದಿನ ದಿವಸ ಸಾಯಂಕಾಲವೇ ಎರಡು ಕಲಶಗಳನ್ನು, ನಾವು ಸತ್ಯನಾರಾಯಣ ಪೂಜೆಗೆ ಯಾವಾಗಲೂ ಒಂದೇ ಕಲಶ ಇಡುವುದು, ಎರಡು ಕಲಶಗಳನ್ನಿಟ್ಟು ಅಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಮಹಾಲಕ್ಷ್ಮಿಯನ್ನು ಸತ್ಯನಾರಾಯಣ ದೇವರನ್ನು ಆವಾಹನೆ ಮಾಡಿ ವಿಷ್ಣು ಸಹಸ್ರನಾಮದಿಂದ ಲಕ್ಷ್ಮಿಯ ಸಹಸ್ರನಾಮದಿಂದ ಅರ್ಚನೆ ಪೂಜೆಯನ್ನೆಲ್ಲ ಮಾಡಿ ಮರು ದಿವಸ ಬೆಳಿಗ್ಗೆ ಲಕ್ಷ್ಮೀನಾರಾಯಣ ಹೃದಯ ಅನ್ನುವಂತಹ ಮಹಾಲಕ್ಷ್ಮಿಯ ಹೃದಯ, ಮಹಾ ನಾರಾಯಣ ಹೃದಯ ಇದೆರಡನ್ನೂ ಸೇರಿಸಿ ಸಂಪುಟೀಕರಣ ರೀತ್ಯ ಹೋಮವನ್ನು ಕೂಡ ಮಾಡಿ ಆಮೇಲೆ ದಂಪತಿಗಳಲ್ಲಿ ಲಕ್ಷ್ಮೀ ಸಹಿತ ಸತ್ಯನಾರಾಯಣರನ್ನು ಆವಾಹನೆ ಮಾಡಿ ಅವರ ಪಾದ ಪೂಜಾದಿಗಳನ್ನೆಲ್ಲ ಮಾಡಿ ಎಲ್ಲ ರೀತಿಯಲ್ಲಿ ಕುಂಭದ್ವಯದಲ್ಲಿ, ಯಜ್ಞದಲ್ಲಿ, ದಂಪತಿಗಳಲ್ಲಿ ಮೂರು ಸ್ವರೂಪದಲ್ಲಿ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡುವುದಕ್ಕೆ ಉದ್ಯಾಪನೆ ಅಂತ ಹೇಳಿ ಹೆಸರು. ಅಂತಹ ಉದ್ಯಾಪನೆಯನ್ನು ಕೂಡ ಮಾಡಿ ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಶರಣಾಗತರಾಗಿ ಆ ಭಗವಂತನ ಸೇವೆಯನ್ನು ಮಾಡ್ತಾರೆ, ಅದರಲ್ಲಿಯೂ ವಿಶೇಷತಃ ಕಲಿಯುಗೇ ಲಘೂಪಾಯೋಸ್ತಿ ಭೂತಲೆ, ಕಲಿಯುಗದಲ್ಲಿ ಇದಕ್ಕಿಂತಲೂ ಉತ್ಕೃಷ್ಟವಾದ ಸುಲಭವಾದ ವ್ರತ ಇನ್ನೊಂದಿಲ್ಲ ಅಂಥೇಳಿ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ಸ್ವಯಂ ನಾರದ ಮಹರ್ಷಿಗಳಿಗೆ ತಿಳಿಸಿದನು ಎಂಬಲ್ಲಿಗೆ ಸ್ಕಾಂದ ಪುರಾಣೇ ರೇವಾಖಂಡೆ ಸತ್ಯನಾರಾಯಣ ವ್ರತಕಥಾಯಾಂ ಪ್ರಥಮ. ಎಲ್ಲರೂ ಇಷ್ಟೊತ್ತು ಕೇಳಿದ್ದೀರಾ ಆ ಭಗವಂತನ ಪಾದಾರವಿಂದಕ್ಕೊಂದು ಗೋವಿಂದವನ್ನು ಹೇಳುವನ? ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ ಗೋವಿಂದ. ಇನ್ನೂ ಕೂಡ ನಾಲ್ಕು ಅಧ್ಯಾಯ ಇದೆ. ಇವತ್ತಿನ ಸಮಯ ಪರಿಪೂರ್ಣ ಆಗಿದೆ. ಇನ್ನು ಉಳಿದಿದ್ದನ್ನು ನಾಳೆ ಚಿಂತನೆ ಮಾಡುವ ತಾಯಿ ಭಗವಂತ ಎಷ್ಟು ನಮಗೆ ಸಮಯಾವಕಾಶ ಕೊಟ್ಟಿದ್ದು ಅಷ್ಟನ್ನೇ ಮಾಡಲಿಕ್ಕೆ ಸಾಧ್ಯ. ಜೊತೆಗೆ ಎಲ್ಲರ ಕಷ್ಟವನ್ನು ಪರಿಹಾರ ಮಾಡುವುದಕ್ಕಾಗಿಯೇ ಬೆಂಗಳೂರು ನಗರದ ಕನಕಪುರ ರಸ್ತೆಯಲ್ಲಿರುವಂತಹ ತಾತಗುಣಿ ಭೈರಸಂದ್ರ ಗ್ರಾಮದಲ್ಲಿ ಸತಚಿತ್ತಾನಂದ ಸ್ವರೂಪಿಣಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಐಕ್ಯರೂಪಿಣಿ ಮೂಕಾಂಬಿಕೆ ನೆಲೆಸಿದ್ದಾಳೆ. ಆ ಸ್ಥಳಕ್ಕೆ ಎಲ್ಲರೂ ಬನ್ನಿ, ಆ ತಾಯಿಯ ದರ್ಶನವನ್ನು ಮಾಡಿ. ಅಲ್ಲಿ ಎಲ್ಲ ರೀತಿಯಾದಂತಹ ಪ್ರಾರ್ಥನೆ, ಪೂಜೆ, ತ್ರಿಕಾಲ ಪೂಜೆ ಪ್ರತಿಯೊಂದು ನಡೆಯುತ್ತೆ. ವಿಶೇಷತಃ ಜುಲೈ ಏಳನೇ ತಾರೀಕು ಎಲ್ಲರಿಗೋಸ್ಕರ ಶನಿ ದೋಷ ನಿವೃತ್ತಿಗಾಗಿ ಶನಿ ಶಾಂತಿ ಹೋಮ, ಅದೇ ರೀತಿಯಾಗಿ ಶನಿ ರಕ್ಷಾ ಯಂತ್ರವನ್ನು ಕೊಡ್ತಾ ಇದ್ದೇವೆ. ನಾಗರಕ್ಷಾ ಹೋಮ ಇದೆ, ದೃಷ್ಟಿದೋಷ ಪರಿಹಾರಕ್ಕೋಸ್ಕರ ಸುದರ್ಶನ ಹೋಮ ಇದೆ, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಸರಸ್ವತಿ ಹೋಮವನ್ನು ಕೂಡ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಬಂದು ಗೂಗಲ್ ಮ್ಯಾಪ್ನಲ್ಲಿ ಮೂಕಾಂಬಿಕಾ ಸನ್ನಿಧಿ ಅಂತ ಹಾಕಿದರೆ ನೀವು ತಾಯಿಯ ಸನ್ನಿಧಿಗೆ ಬಂದೇ ಬಿಡ್ತೀರಾ. ಬನ್ನಿ, ತಾಯಿಯ ಸೇವೆಯಲ್ಲಿ ಪಾಲ್ಗೊಳ್ಳಿ. ಎಲ್ಲರಿಗೂ ತಾಯಿ ಸದಾ ಸರ್ವದಾ ಸದ್ಬುದ್ಧಿಯನ್ನು, ಸತಚಿಂತನೆಯನ್ನು, ಸತ್ಪ್ರವೃತ್ತಿಯನ್ನು, ಸದಾಚಾರವನ್ನು ಸದಾ ಸರ್ವದಾ ಕೊಟ್ಟು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ಅಂಬಿಕೆಯ ಅಡಿದಾವರೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೇ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೇ. ಜಗದಂಬಾರ್ಪಣಮಸ್ತು. ಜಗದಂಬಾ ತಾಯಿ ಎಲ್ಲರೂ
ಗುರುಗಳೇ, ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಸತ್ಯನಾರಾಯಣ ಪೂಜೆ ಅಂದ್ರೇನು, ಅದರ ಮಹತ್ವ ಏನು ಅಂತ ತಿಳಿಸ್ಕೊಟ್ರಿ. ಧನ್ಯವಾದ ನಿಮಗೆ.
ಜಗದಂಬ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಧರ್ಮ ಸಾಕ್ಷಾತ್ಕಾರ ಕಾರ್ಯಕ್ರಮದಲ್ಲಿ ಸತ್ಯನಾರಾಯಣ ಪೂಜೆ ಅಂದ್ರೇನು, ಅದನ್ನು ಯಾವ ರೀತಿ ಮಾಡಬೇಕು, ಆ ಸತ್ಯನಾರಾಯಣ ಪೂಜೆಯ ವ್ರತದ ಆ ಕಥೆಯನ್ನು ಶ್ರವಣ ಮಾಡಿದ್ರೆ ಏನಾಗುತ್ತೆ ಮತ್ತು ಎಲ್ಲೇ ಸತ್ಯನಾರಾಯಣ ಪೂಜೆ ಆಗ್ತಾ ಇದ್ರೂ ಕೂಡ ನಾವು ಯಾಕೆ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರೆ, ಯಾರೇ ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು ಅನ್ನುವಂಥ ಮಹತ್ವದ ವಿಚಾರವನ್ನು ನೀವು ನಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀವಿ ಅಂತ ಭಾವಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೂವತ್ತು ವರ್ಷಗಳಿಂದ ಚಂಡಿಕಾದೇವಿ ಉಪಾಸಕರು, ಜಗನ್ಮಾತಾ ಪಾದ ಸೇವಕರಾದ P S Aravinda Bhatt. ದೂರವಾಣಿ ಸಂಖ್ಯೆ ಏಳು ನಾಲ್ಕು ಒಂದು ಒಂದು ಸೊನ್ನೆ ಸೊನ್ನೆ ಮೂರು ಎರಡು ಆರು ಎಂಟು ಅಥವಾ ಒಂಬತ್ತು ಸೊನ್ನೆ ಮೂರು ಐದು ಮೂರು ಸೊನ್ನೆ ಒಂದು ಐದು ಒಂದು ಎರಡು. ಮೂಕಾಂಬಿಕಾ ಸನ್ನಿಧಿ, ಶೆಟ್ಟೀಸ್ ಗಾರ್ಡನ್, ಭೈರಸಂದ್ರ ಗ್ರಾಮ, ತಾತಗುಣಿ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು ಎರಡು.